ನಮಸ್ತೆ ಸ್ನೇಹಿತರೆ, ಇವತ್ತು ವಿಜಯದಶಮಿ ಪ್ರಯುಕ್ತ ನಾನು ಆನೇಕಲ್ಲಿಗೆ ಬಂದಿದ್ದೀನಿ. ಆನೇಕಲ್ ದಸರಾಗೆ ಬರೋ ಪ್ರತಿಯೊಬ್ಬರಿಗೂ ಇಲ್ಲಿ ಎಂಟ್ರೆನ್ಸಲ್ಲೇ ಸ್ವಾಗತ ಅಂತ ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ನನಗೆ ಫಸ್ಟ್ ಕಣ್ಣಿಗೆ ಬಿದ್ದಿದ್ದೇನೆ ಈ ಜೋಡಿ ಎತ್ತುಗಳು. ಹಳ್ಳಿಕಾರ್ ಎತ್ತುಗಳು ಅನಿಸುತ್ತೆ. ಕನಿಷ್ಠ ಒಂದು 4 ಅಡಿ ಎತ್ತರ ಇತ್ತು ಆ ಎತ್ತುಗಳು. ಕೊಂಬುಗಳು ತುಂಬ ಹೈಟಾಗಿತ್ತು. ಅದೇ ಇಲ್ಲಿ ವಿಶೇಷ ಅನಿಸಿತ್ತು ನನಗೆ. ತುಂಬಾ ಚೆನ್ನಾಗಿದ್ವು. ಸುತ್ತಮುತ್ತ ಹಳ್ಳಿಗಳ ಕಡೆಯಿಂದನೂ ಸಹ ಇಲ್ಲಿ ಎತ್ತುಗಳನ್ನ ಕರ್ಕೊಂಡ್ಬಂದಿದ್ದಾರೆ. ತುಂಬ ಚೆನ್ನಾಗಿತ್ತು.
ಗೈಸ್.
ಹಾಗೆ ಮುಂದೆ ಹೋದರೆ ಎರಡೂ ಕಡೆ ಶಾಪಿಂಗ್, ಜನ ಎಲ್ಲ ಶಾಪಿಂಗಲ್ಲಿ ಬ್ಯುಸಿ ಇದ್ದಾರೆ. ಮಕ್ಕಳಿಗೆ ಎಲ್ಲ ಬೇಕಾದಂತಹ ಆಟ ಸಾಮಾನುಗಳು, ಮನೆಗೆ ಬೇಕಾದ ವಸ್ತುಗಳನ್ನೆಲ್ಲ ಪರ್ಚೇಸ್ ಮಾಡ್ತಿದ್ದಾರೆ. ನನಗಂತೂ ಇದನ್ನು ನೋಡೋದಕ್ಕೆ ತುಂಬಾ ಖುಷಿ ಆಗ್ತಾಯಿತ್ತು. ಬಟ್ ನನ್ನ ಮಕ್ಕಳೆಲ್ಲ ಮನೇಲಿ ಬಿಟ್ಟೋಗಿದ್ದೆ, ಆ ರಶಲ್ಲಿ ಬೇಡ ಅಂಥೇಳಿ. ಅಲ್ಲಿ ಮಕ್ಕಳ ಎಂಜಾಯ್ಮೆಂಟ್ ನೋಡಿ ನನಗೂ ತುಂಬ ಖುಷಿ ಆಯಿತು. ಮಕ್ಕಳನ್ನೆಲ್ಲ ಕರ್ಕೊಂಬರ್ಬೇಕು ಅಂತ ಬೇಜಾರು ಆಯಿತು. ನೋಡಿ, ಜನ ಸಾಗರನೇ ಹರಿದು ಬರ್ತದೆ ಅನ್ಬೋದು. ನಿಜಕ್ಕೂ ಈ ಜನಗಳನ್ನ ಕೌಂಟ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಲಕ್ಷಾಂತರ ಗಟ್ಟಲೆ ಜನ ಇದ್ದರು. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಆನೇಕಲ್ ದಸರಕ್ಕೆ ಇಷ್ಟೊಂದು ಜನ ಬರ್ತಾರೆ ಅಂತ. ಆನೇಕಲ್ ಬಂದು ತಮಿಳ್ನಾಡು ಬಾರ್ಡ್ರ್ ಆಗಿರೋದ್ರಿಂದ ತಮಿಳ್ನಾಡು ಹಾಗೆ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಹೀಗೆ ಹಲವಾರು ಭಾಗಗಳಿಂದ ಜನ ಬಂದಿದ್ದಾರೆ. ನೋಡಿ, ಜನ ನದಿ ನದಿ ರೀತಿ ಹರ್ಕೊಂಡು ಹೋಗ್ತಾ ಇದ್ದಾರೆ. ಚಿಕ್ಕ ಮಕ್ಕಳನ್ನಂತೂ ಇಲ್ಲಿ ಕರ್ಕೊಂಬರೋದು ತುಂಬಾ ಅಪಾಯ ಅನಿಸುತ್ತೆ. ಯಾಕಂದರೆ ಒಂದು ಟೈಮಲ್ಲಿ ಇಲ್ಲಿ ತುಂಬಾ ಉಸಿರುಗಟ್ಟಿದ ವಾತಾವರಣ ಸೃಷ್ಟಿಯಾಗಿತ್ತು. ಎಸ್ಪೆಷಲಿ ಅಂಬಾರಿ ಬರೋ ಟೈಮಲ್ಲಿ. ಅಂಬಾರಿಲಿ ಚೌಡೇಶ್ವರಮ್ಮನ ಕರ್ಕೊಂಬರ್ತಾರೆ. ಆ ಸಮಯದಲ್ಲಿ ತುಂಬಾ ಇಲ್ಲಿ ಕ್ರೌಡಾಗಿ ಜನ ಎಲ್ಲ ಒಬ್ಬರ ಮೇಲೆ ಒಬ್ಬರು ಬೀಳೋಂಥ ಪರಿಸ್ಥಿತಿ ಉಂಟಾಗಿತ್ತು. ನೋಡಿ, ಎಲ್ಲ ಬಿಲ್ಡಿಂಗ್ ಮೇಲೆ ಸೇಫಾಗಿ ಹೋಗಿ ನಿಂತ್ಬಿಟ್ಟಿದ್ದಾರೆ. ಬಿಲ್ಡಿಂಗ್ ಮೇಲೆ ಜಾಗ ಸಿಗಬೇಕಂದ್ರೆ ಬೇಗನೆ ಬರಬೇಕು. ನೋಡಿ, ಇಲ್ಲಿ ಹೆಣ್ಮಕ್ಳೆಲ್ಲ ಸಾಂಪ್ರದಾಯಿಕವಾಗಿ ಸೀರೆಗಳನ್ನ ಉಟ್ಕೊಂಡು ಅಲಂಕಾರ ಮಾಡಿಕೊಂಡು ಕಲಶಗಳನ್ನ ಹೊತ್ಕೊಂಡಿದ್ದಾರೆ. ಈಗ ಅಂಬಾರಿ ಬರ್ತಾಯಿದೆ. ಸೊ ಹೆಣ್ಮಕ್ಳೆಲ್ಲ ಕಲಶ ಹೊತ್ಕೊಂಡಿದ್ದಾರೆ. ಮುಂದೆ ಡೊಳ್ಳು ಕುಣಿತ ನಡೀತಾದೆ ನೋಡಿ. ಇಲ್ಲೆಲ್ಲ ಡ್ರಮ್ಸ್ ಬಾರಿಸ್ತಾ ಇದ್ದಾರೆ. ತುಂಬಾ ಸೌಂಡಿತ್ತು. ಇಲ್ಲೆಲ್ಲ ಹಲವಾರು ಜನ students scout and guides dress ಹಾಕ್ಕೊಂಡು ಜನಗಳನ್ನೆಲ್ಲ ಕಂಟ್ರೋಲ್ ಮಾಡ್ತಾಯಿದ್ರು. ಎಲ್ಲ ಮೇಲ್ಮೇಲೆ ಬೀಳ್ತಾಯಿದ್ರು. ನೋಡಿ, ಈಗ ಅಂಬಾರಿ ಬಂತು. ಅಮ್ಮನವ್ರ ದೇವಸ್ಥಾನ ಹತ್ರ ಹೋಯ್ತು. ಈಗ ಇಲ್ಲಿ ಏನು ಸ್ಟೇಜ್ ಇತ್ತಲ್ಲ, ಈ ಸ್ಟೇಜ್ ಮುಂದೆ ಕೋಲಾಟಗಳು ನಡೀತಾ ಇತ್ತು. ಹೆಣ್ಮಕ್ಳೆಲ್ಲ ಕೋಲಾಟ ಮಾಡ್ತಿದ್ರು. ಹೆಣ್ಮಕ್ಳೆಲ್ಲ ನೋಡಿ ಇಲ್ಲಿ ಕಲಶ ಎತ್ಕೊಂಡು ಹೋಗ್ತಾ ಇದ್ದಾರೆ. ಈ ಒಂದು ವಿಜಯದಶಮಿ ಸಂಭ್ರಮವನ್ನು ಡೇ ಟೈಮ್ ನೋಡಿದ್ರೆ ಎಷ್ಟು ಖುಷಿಯಾಗುತ್ತೋ, ನೈಟ್ ಟೈಮಲ್ಲಿ ಅದಕ್ಕಿಂತ ಡಬಲ್ ಅಷ್ಟು ಖುಷಿಯಾಗುತ್ತೆ. ಯಾಕಂದರೆ ಎಲ್ಲ ಕಡೆ ಲೈಟ್ ಅರೇಂಜ್ಮೆಂಟ್ಸ್ ಇರುತ್ತೆ. ಆನೇಕಲ್ನ ಪ್ರಮುಖ ಬೀದಿಗಳಲ್ಲಿ ಆನೆ ಅಂಬಾರಿನ ಹೊತ್ಕೊಂಡು ಬರುತ್ತೆ. ಹಾಗಾಗಿ ಜನರೆಲ್ಲರೂ ರಾತ್ರಿ ಇಡೀ ನಿದ್ದೆಗೆಟ್ಟು ಎಲ್ಲ ಅಂಗಡಿ ಮುಂಗಟ್ಟುಗಳ ಮುಂದೆ ಕೂತ್ಕೊಂಡು ಅಂಬಾರಿನ ನೋಡ್ತಾರೆ. ಎಲ್ಲರಿಗೂ ಅನ್ನಪ್ರಸಾದನೂ ಇರುತ್ತೆ ನೈಟ್ ಟೈಮು ಸಹ. ಸೊ ಯಾವುದೇ ರೀತಿ ಚಿಂತೆ ಇಲ್ಲದೆ ಡೇ ಆ್ಯಂಡ್ ನೈಟು ಈ ಒಂದು ಸಂಭ್ರಮವನ್ನು ನೋಡಿ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಮನೆ ಕಡೆ ಹೋಗ್ಬೋದು. ದಯವಿಟ್ಟು ಯಾರಿಗೆಲ್ಲ ಈ ಆನೇಕಲ್ ದಸರಾ ನೋಡಬೇಕು ಅನಿಸುತ್ತೋ ಎಲ್ಲರಿಗೂ ಬನ್ನಿ, ಈ ಒಂದು ಸಂಭ್ರಮವನ್ನು ಕಣ್ ತುಂಬಿಕೊಳ್ಳಿ. ಬಾಯ್.